ದೆಹಲಿಯ ಹೆಣ್ಣು ಮಕ್ಕಳ ಹಾಸ್ಟೆಲ್ನ ಒಳಚರಂಡಿಯಲ್ಲಿ ನೂರಾರು ಕಾಂಡಮ್ಗಳು ಪತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಹೆಣ್ಣು ಮಕ್ಕಳ ಹಾಸ್ಟೆಲ್ಗೆ ಸಂಬಂಧಿಸಿದ ವಿಡಿಯೋವೊಂದು ಇದೀಗ ವೈರಲ್ ಆಗ್ತಾ ಇದೆ. ಮೊದಲ ವಿಡಿಯೋದಲ್ಲಿ ಬಳಸಿದ ಕಾಂಡಮ್ಗಳು ಒಳಗೆ ಮತ್ತು ಚರಂಡಿಯ ಬಳಿ ಹರಡಿಕೊಂಡಿರುವುದನ್ನ ನೋಡಬಹುದು. ಕೆಲವು ಸಾಮಾಜಿಕ ಜಾಲತಾಣದ ಬಳಕೆದಾರರು ಈ ವಿಡಿಯೋವನ್ನ ದೆಹಲಿ ಪಿಜಿ ಹಾಸ್ಟೆಲ್ನಲ್ಲಿ ಒಳಚರಂಡಿ ಸ್ವಚ್ಛಗೊಳಿಸುವ ಸಮಯದಲ್ಲಿ ಸಾವಿರಾರು ಬಳಸಿದ ಕಾಂಡಮ್ಗಳು ಕಂಡು ಬಂದಿದ್ದಾಗಿ ಆಘಾತವಾದಂತಹ ಸುದ್ದಿಯನ್ನ ಹೇಳಿದ್ದಾರೆ. ಇದರಿಂದ ಸ್ಥಳೀಯರು ಇದನ್ನ ಕಾಂಡಮ್ ನಲ ಹಗರಣ ಎಂದು ಕರೆದಿದ್ದಾರೆ. ಇದು ಗಂಭೀರ ನೈರ್ಮಲ್ಯ ಮತ್ತು ಸುರಕ್ಷತಾ ಕಾಳಜಿಗಳನ್ನ ಹುಟ್ಟು ಹಾಕಿದೆ ಎಂಬ ಶೀರ್ಷಿಕೆಯೊಂದಿಗೆ ಪೋಸ್ಟ್ ಮಾಡಿದ್ದಾರೆ. ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಯೂಟ್ಯೂಬ್ ಖಾತೆದಾರರೊಬ್ಬರು ತಮ್ಮ ಖಾತೆಯಲ್ಲಿ "Thousands of used condoms found in Delhi P G hostel drains shock locals" ಎಂಬ ಶೀರ್ಷಿಕೆಯೊಂದಿಗೆ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಶೀರ್ಷಿಕೆಯನ್ನ ಕನ್ನಡಕ್ಕೆ ಅನುವಾದಿಸಿದಾಗ, ದೆಹಲಿಯ ಪಿಜಿ ಹಾಸ್ಟೆಲ್ನಲ್ಲಿ ಸಾವಿರಾರು ಬಳಸಿದ ಕಾಂಡಮ್ಗಳು ಡ್ರೈನ್ನಲ್ಲಿ ಪತ್ತೆ, ಇದನ್ನ ಕಂಡ ಸ್ಥಳೀಯರು ಆಘಾತಕ್ಕೊಳಗಾದ್ರು ಅಂತ ಬರೆದಿರುವುದನ್ನ ನಾವಿಲ್ಲಿ ನೋಡಬಹುದು.